ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ RK media ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ನಾಮಪದದ ಪ್ರಕರಣ ಬಗ್ಗೆ ನೋಡೋಣ. ನಾಮಪದ ಅಂದ್ರೇನು, ನಾಮಪದದಲ್ಲಿರ್ತಕ್ಕಂಥ ವಿಧಗಳು ಯಾವ್ಯಾವು, ಎಷ್ಟು ನಮಗೆ ಪರೀಕ್ಷೆಯಲ್ಲಿ ಇವು ಮುಖ್ಯವಾಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ನಾಮಪದ ಅಂದರೆ ನಾಮ ಅಂದರೆ ವಸ್ತುಗಳನ್ನು ಸೂಚಿಸುವ ಹೆಸರು, ಪದ ಅಂದರೆ ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿದಾಗ ಪದ ಆಗುತ್ತೆ. ಹೌದಾ? ನಾವು ಮಾತನಾಡುವಾಗ ಪ್ರತಿ ಮಾತುಗಳಲ್ಲೂ ಮುಖ್ಯವಾಗಿ ಮೂರು ಗುಂಪುಗಳನ್ನು ಮಾಡಲಾಗುತ್ತೆ. ಇಲ್ಲಿ ನಾಮಪದ, ಕ್ರಿಯಾಪದ, ಅವ್ಯಯ. ನೋಡಿ, ನಾಮಪದ ಅಂತಂದ್ರೇನು? ಈಗ ಉದಾಹರಣೆಗೆ ಅವನು ಮನೆಯನ್ನು ಚೆನ್ನಾಗಿ ಕಟ್ಟಿದನು. ನೋಡಿ, ಇಲ್ಲಿ ಮನೆಯನ್ನು ನಾಮಪದ, ಮನೆ, ಮನೆಯನ್ನು, ಮನೆಯಿಂದ, ಮನೆಯ ದೆಸೆಯಿಂದ, ಮನೆಗೆ, ಹೀಗೆ ನಾವು ವಿಭಕ್ತಿ ಪ್ರತ್ಯಯದಲ್ಲಿ ಉಪಯೋಗಿಸ್ತೀವಲ್ಲ, ಸೊ ಅಲ್ಲಿ ಮನೆ ಅನ್ನೋದು ಮೂಲ ರೂಪ ಆಗುತ್ತೆ. ಇದನ್ನು ನಾವು ನಾಮಪದ ಅಂತ ಹೇಳ್ತೀವಿ. ಅಂದರೆ ನಾಮಪದದ ಮೂಲ ರೂಪ ನಾಮ ಪ್ರಕೃತಿ ಅಂತ ಕೂಡ ಕರಿತೀವಿ. ಸೊ ಅರ್ಥ ಆಯ್ತಾ ಇದು? ನೆಕ್ಸ್ಟ್ ನೋಡಿ, ಕ್ರಿಯಾಪದ. ಕ್ರಿಯಾಪದ ಅಂತ ಹೇಳಿದರೆ ಕಟ್ಟಿದನು, ಕಟ್ಟುವನು, ಕಟ್ಟುತ್ತಾನೆ. ಸೊ ಇವೆಲ್ಲ ಕಟ್ಟು. ಇಲ್ಲಿ ಅಂದರೆ ಅವನು ಮನೆಯನ್ನು ಕಟ್ಟಿದನು, ಕಟ್ಟಿದನು ಅನ್ನೋದು ಕ್ರಿಯಾಪದ. ಇಲ್ಲಿ ಕಟ್ಟು ಕ್ರಿಯಾಪದದ ಮೂಲ ರೂಪ. ಅದನ್ನು ನಾವು ಕ್ರಿಯಾಪದದ ಮೂಲ ರೂಪವನ್ನು ಧಾತು ಅಂತ ಕೂಡ ಕರಿತೀವಿ. ಇದು ನಿಮಗೆ ಸರಿಯಾಗಿ ಗಮನ ಇರಲಿ, ಕ್ರಿಯಾಪದದ ಮೂಲ ರೂಪ ಧಾತು. ಸೊ ಹೀಗೆ ಕ್ರಿಯಾಪದದ ಒಂದು ಪ್ರಾಮುಖ್ಯತೆ. ನೆಕ್ಸ್ಟ್ ನಾವು ಅವ್ಯಯ. ಅವ್ಯಯ ಅಂತ ಹೇಳಿದಾಗ ನೋಡಿ, ಅವ್ಯಯ ಅಂತ ಚೆನ್ನಾಗಿ, ನೋಡಿ ಇಲ್ಲಿ ಚೆನ್ನಾಗಿ ಅನ್ನೋದು ಅವ್ಯಯ. ಚೆನ್ನಾಗಿ, ಚೆನ್ನಾಗಿ ಅನ್ನೋ ಪದ ಏನಿದೆ ಅಲ್ಲ, ಇದು ಅವ್ಯಯ. ಸೊ ಇಲ್ಲಿ ಚೆನ್ನಾಗಿ, ಮೆಲ್ಲಗೆ, ಈ ಥರ ಇವೇನು ಪದಗಳು ಬರ್ತವೆ, ಇವನ್ನೆಲ್ಲ ನಾವು ಅವ್ಯಯ ಅಂತ ಹೇಳ್ತೀವಿ. ಇಂಥ ಅನೇಕ ಶಬ್ದಗಳು ಚೆನ್ನಾಗಿ, ಮೆಲ್ಲಗೆ, ನೆಟ್ಟಗೆ, ಈ ರೀತಿ ಎಲ್ಲ ನೋಡಿ, ಮೆಲ್ಲಗೆ, ಹೀಗೆ ಇಂಥ ಅನೇಕ ಶಬ್ದಗಳು ಭಾಷೆಯಲ್ಲಿ ಒಂದೇ ಥರನಾಗಿ ಬರ್ತಾ ಇರ್ತವೆ. ಇಂತಹ ಶಬ್ದಗಳನ್ನು ನಾವು ಬೇರೆ ಬೇರೆ ರೂಪವನ್ನು ಹೊಂದೋದಿಲ್ಲ. ಕ್ರಿಯಾಪದಗಳಂತೆ, ಅಂದರೆ ನಾಮಪದ ಕ್ರಿಯಾಪದಗಳಂತೆ, ನೋಡಿ, ನಾಮಪದ ಮತ್ತು ಕ್ರಿಯಾಪದಗಳಂತೆ ಈ ಅವ್ಯಯಗಳು ಬೇರೆ ಬೇರೆ ರೂಪ ಹೊಂದೋದಿಲ್ಲ. ಇವು ಮೂಲ ಹೇಗಿರುತ್ತೋ ಹಾಗೆ ಇರುತ್ತೆ, ಇವು ಮೂಲ ರೂಪಗಳಾಗೆ ಇರುತ್ತೆ. ಸೊ ಹಾಗಾಗಿ ಇವುಗಳನ್ನು ನಾವು ಅವ್ಯಯ ಅಂತ ಕರಿತೀವಿ. ನಾಮಪದ ಅಂದ್ರೆ ಏನು ಅಂತ ನೋಡಿದ್ವಿ. ಇಂತಹ ನಾಮಪದದಲ್ಲಿ ಎಷ್ಟು ವಿಧಗಳಿದ್ದಾವೆ? 8 ವಿಧಗಳನ್ನು ನಾವು ನಾಮಪದದಲ್ಲಿ ನೋಡ್ತೀವಿ. ಒಂದು ವಸ್ತುವಾಚಕಗಳು, ಗುಣವಾಚಕಗಳು, ನಂತರ ಸಂಖ್ಯಾವಾಚಕಗಳು, ಸಂಖ್ಯೇಯ ವಾಚಕಗಳು, ಭಾವನಾಮಗಳು, ಪರಿಣಾಮವಾಚಕಗಳು, ಪ್ರಕಾರವಾಚಕಗಳು, ದಿಗ್ವಾಚಕಗಳು.
ನೋಡಿ, ವಸ್ತುವಾಚಕಗಳು ಅಂತ ನೋಡಿದಾಗ ವಸ್ತುಗಳ ಹೆಸರನ್ನ ತಿಳಿಸೋ ಶಬ್ದಗಳು, ಪರ್ಟಿಕ್ಯುಲರ್ ಆಗಿ ವಸ್ತುಗಳ ಹೆಸರನ್ನ ತಿಳಿಸುತ್ತೆ. ಯಾವುದೇ ಒಂದು ವ್ಯಕ್ತಿ, ವಸ್ತು ಅಥವಾ ಗುಂಪು, ಸೊ ಹೀಗೆ ಇಂತಹ ವಸ್ತುಗಳ ಹೆಸರನ್ನ ತಿಳಿಸೋದು ವಸ್ತುವಾಚಕಗಳು. ಮತ್ತೆ ಈ ವಸ್ತುವಾಚಕದಲ್ಲಿ ಮೂರು ವಿಧ ಇದೆ. ಒಂದು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ನೋಡಿ, ರೂಢನಾಮ ಅಂದ್ರೇನು, ಅಂಕಿತನಾಮ ಅಂದ್ರೇನು, ಅನ್ವರ್ಥನಾಮ ಅಂದ್ರೇನು, ಇದನ್ನು ತುಂಬ ಸರಿ ಅನೇಕ ಪರೀಕ್ಷೆಗಳಲ್ಲಿ ಕೇಳ್ತಾರೆ. ಇಲ್ಲಿ ರೂಢನಾಮ ಅಂತಂದರೆ ರೂಢಿಯಿಂದ ಬಂದಂತಹ ಸಾಮಾನ್ಯ ವಾಚಕಗಳು. ಅಂದರೆ ನಾವೇನು ರೂಢಿಯಿಂದ ಮೊದಲಿಂದ ಕರೀತಾ ಬಂದಿದ್ದೀವೋ ಅಂಥವುಗಳನ್ನು ನಾವು ರೂಢನಾಮ ಅಂತ ಹೇಳ್ತೀವಿ. ಉದಾಹರಣೆಗೆ ಒಂದೆರಡು ನೋಡಿದಾಗ ಹುಡುಗ, ಬಸವ, ಹೆಂಗಸು, ಗಿಡ, ಮರ, ಅಡಿಕೆ, ಸಮುದ್ರ, ನೆಲ, ಬೆಟ್ಟ, ಎಮ್ಮೆ, ಬಳ್ಳಿ, ಹಣ್ಣು, ಜನರು, ಹೊಳೆ, ಪರ್ವತ ಇತ್ಯಾದಿ. ಸೊ ನಾವು ಇವುಗಳನ್ನು ರೂಢನಾಮ, ಇವು ರೂಢಿಯಿಂದ ಬಂದಿದ್ದಾವೆ, ಯಾರು ಇತ್ತೀಚೆಗೆ ಇಟ್ಟಿರ್ತಕ್ಕಂಥ ಹೆಸರಲ್ಲ, ಮೊದಲಿಂದ ನಮ್ಮ ಹಿರಿಯರಿಂದ ಅವ್ರ ಹಿರಿಯರು ಹೀಗೆ ಇದರ ಕರಿತಾ ಬಂದಿರೋದ್ರಿಂದ ಇದು ರೂಢಿಯಾಗಿದೆ. ಇಲ್ಲಿ ನಾವೇನು ಬದಲಾವಣೆ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಇವುಗಳನ್ನು ನಾವು ರೂಢನಾಮ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಎರಡನೆಯದಾಗಿ ಅಂಕಿತ ನಾಮ, ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಂಥ ಹೆಸರುಗಳು. ವ್ಯವಹಾರಕ್ಕೆ ಬೇಕಲ್ಲ ನಮಗೆ, ಪ್ರತಿದಿನ ವ್ಯವಹಾರಗಳನ್ನ ಮಾಡ್ತೀವಿ. ಎಲ್ಲರ ಹೆಸರು ಒಂದೇ ಥರ ಇದ್ದರೆ ಹೇಗೆ ಕರೆಯೋಕ್ಕಾಗುತ್ತೆ ಅಥವಾ ಹೇಗೆ ಐಡೆಂಟಿಫೈ ಮಾಡೋಕ್ಕಾಗುತ್ತೆ? ಸೊ ಎಲ್ಲರ ಹೆಸರುಗಳಾಗಲಿ ಅಥವಾ ದೇಶಗಳ ಹೆಸರಾಗಲಿ, ಹೀಗೆ ವ್ಯವಹಾರದ ಉಪಯೋಗಕ್ಕೆ ಇಟ್ಕೊಂಡಂಥ ಹೆಸರುಗಳನ್ನು ನಾವು ಅಂಕಿತ ನಾಮ. ಉದಾಹರಣೆ ನೋಡಿ, ಗಂಗಾ, ಕಾವೇರಿ, ಗಣೇಶ, ಭಾರತ, ಹಿಮಾಲಯ, ಬೇವು, ಹಲಸು, ಹೋಳಿಗೆ, ಇಡ್ಲಿ, ಕರ್ನಾಟಕ, ಹೀಗೆ ನಾವು ನಮ್ಮ ಅನುಕೂಲಕ್ಕೆ ವ್ಯವಹಾರಕ್ಕೆ ಉಪಯೋಗಿಸ್ತಕ್ಕಂಥ ಹೆಸರುಗಳನ್ನು ನಾವು ಅಂಕಿತ ನಾಮ ಅಂತ ಹೇಳ್ತೀವಿ. ಅನ್ವರ್ತಕ ನಾಮ. ನೋಡಿ, ಅನ್ವರ್ತಕ ನಾಮ ಅಂದರೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳು. ಅರ್ಥಕ್ಕೆ ಯಾವ ರೀತಿ ಅರ್ಥ ಕೊಡುತ್ತೆ? ಉದಾಹರಣೆ ನೋಡಿ, ಕುಂಟ, ಕುರುಡ, ವಿದ್ವಾಂಸ, ಕರಿಯ, ಕೆಂಪಿ, ವ್ಯಾಪಾರಿ, ರೋಗಿ, ಪೆದ್ದ, ಬುದ್ಧಿವಂತ, ಸಾಧು, ಹೇಡಿ, ಶಿಕ್ಷಕ, ಹೀಗೆ ನಾವು ವಸ್ತುವಿನ ರೂಪ ಹಾಗೂ ವ್ಯಕ್ತಿಯ ಗುಣಲಕ್ಷಣಗಳನ್ನು ಆಧರಿಸಿ ಅರ್ಥಕ್ಕೆ ಅನುಸಾರವಾಗಿ ಇಟ್ಟಂತಹ ಹೆಸರುಗಳನ್ನು ಅನ್ವರ್ತಕ ನಾಮ ಅಂತ ಕರಿತೀವಿ. ಈಗ ನಿಮಗೆ ಒಂದು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅರ್ಥ ಆಗಿರಬೇಕು. ಇದು ವಸ್ತುವಾಚಕಗಳಲ್ಲಿ ಕಂಡುಬರುತ್ತೆ. ಹಾಗಿದ್ರೆ ನಾವು ಮುಂದಿನ ವಿಡಿಯೋದಲ್ಲಿ ಗುಣವಾಚಕ ನೋಡೋಣ, ಮುಂದಿನ ಒಂದು ವಿಧಗಳನ್ನು ನೋಡ್ತಾ ಹೋಗೋಣ. ಸೊ ಇದು ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ವಿಷಯ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಯಾರು ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡಿಕೊಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.